ದೇವರಪುರ ಸಮೀಪ ಭೀಕರ ಬಸ್ ಅಪಘಾತ. ಇಂದು ರಾತ್ರಿ ಎಂಟು ಮೂವತ್ತರ ಸಮಯದಲ್ಲಿ ಗೋಣಿಕೊಪ್ಪಲ ಹೆದ್ದಾರಿಯಲ್ಲಿ ಗುಂಡಿಯನ್ನು ತಪ್ಪಿಸಲು ಹೋದ ಕೆಎಸ್ಆರ್ಟಿಸಿ ಬಸ್ ಮರಕ್ಕೆ ಡಿಕ್ಕಿ ಹೊಡೆದು ಪಲ್ಟಿಯಾಗಿರುವ ಕುರಿತು ವರದಿಯಾಗಿದೆ. ಬಸ್ ಮೈಸೂರಿನಿಂದ ವಿರಾಜಪೇಟೆ ಕಡೆಗೆ ಬರುತ್ತಿದ್ದ ಸಂದರ್ಭದಲ್ಲಿ ಈ ಅಪಘಾತ ಸಂಭವಿಸಿದೆ. ಕೂಡಲೇ ನೆರವಿಗಾಗಿ ಧಾವಿಸಿ ಬಂದ ಸ್ಥಳೀಯರು ಸೀಟ್ ಮತ್ತು ಸ್ಟೇರಿಂಗ್ ನಡುವೆ ಸಿಲುಕಿಕೊಂಡು ಗಾಯಗೊಂಡಿದ್ದ ಚಾಲಕನನ್ನ ಹೊರಕ್ಕೆ ತಂದಿದ್ದಾರೆ. ಚಾಲಕನ ಸಮೇತ ಬಸ್ನಲ್ಲಿದ್ದ ಹಲವು ಮಂದಿ ಗಾಯಗೊಂಡಿದ್ದ ಗಾಯಾಳುಗಳನ್ನ ಗೋಣಿಕೊಪ್ಪಲು ಆಸ್ಪತ್ರೆಗೆ ರವಾನಿಸಲಾಗಿದೆ.
ಡ್ರೈವರಿಗೆ ಸ್ವಲ್ಪ ಏಟಾಗಿದೆ ಕಾಲು.
ಕಾಲು ಮಾತ್ರ. ನೋಡೋಣ, ಗ್ಲೌಸ್ ಹಾಕೊಂಡಿದ್ದೀರಲ್ಲ, ಸ್ವಲ್ಪ ತೆಗಿ.
ಮೈಸೂರಿಂದ ಫೈವ್ ಫಾರ್ಟಿ ಫೈವ್ಗೆ ಬಿಟ್ವಿ ನಾವು.
ಓಕೆ.
ಫೈವ್ ಫಾರ್ಟಿ ಫೈವಿಂದ ಬರ್ತಿರ್ಬೇಕಾದ್ರೇ ಅವ್ರದ್ದು ಡ್ರೈವಿಂಗ್ ಪ್ರಾಪರ್ ಇದ್ದಿಲ್ಲ. ಅಲ್ಲಿ ಮೈಸೂರಲ್ಲಿ ಏನೋ ಇಶ್ಯೂ ಮಾಡ್ಕೊಂಡು ಬಂದಿದ್ದಾರೆ.
ಓಕೆ. ಓಕೆ.
ಸೊ ಮೈಸೂರಿಂದ ಬರ್ತಿರ್ಬೇಕಾದ್ರೇ ಈ ರೀತಿ ರಾಂಗ್ ಸೈಡ್ ಡ್ರೈವಿಂಗ್ಗೆ ಹೋದರು ಮತ್ತು ಸ್ಪೀಡ್ ಹೆಚ್ಚಾಗಿ ಇತ್ತು.
ಹಾಂ.
ಸೊ ಅದರಿಂದ ಹೀಗೆಲ್ಲ ಆಯಿತು.
K S R T C ಬಸ್ಸಿಗೆ ಎಲ್ಲಿ ಡಿಕ್ಕಿ ಹೊಡೆದ್ರು?
K S R T C ಬಸ್ಗೆ ಮೈಸೂರಲ್ಲೇ ಡಿಕ್ಕಿ ಹೊಡೆದಿದ್ದು.
ಅದೇ ಮೈಸೂರು ಎಲ್ಲಿ ಅಂತ ಪ್ಲೇಸ್?
ಮೈಸೂರು ಆ್ಯಕ್ಚುಲಿ
ಇಲ್ವಾಲನಾ ಅಲ್ಲ ಈ ಕಡೆ ಅಲ್ಲ,
ಇಳ್ವಾಲದ ಹತ್ರನೇ ಸರ್, ಸ್ವಲ್ಪ ಅಂದರೆ ಸಿಟಿ ಒಳಗಡೆನೆ.
ಸಿಟಿ ಒಳಗಡೆನೆ.
ಸಿಟಿ ಒಳಗಡೆನೆ.
ಓಕೆ ಓಕೆ, ಫ್ಲೈಓವರ್ಗಿಂತ ಮೊದಲೇ?
ಹಾಂ, ಇಳ್ವಾಲಕ್ಕಿಂತ ಮೊದಲೇ.
ಹಾಂ, ಫ್ಲೈಓವರ್.
ಸೊ ಸಿಟಿಯಲ್ಲೇ ಇದಾಗಿದೆ, ಪ್ರಾಬ್ಲಮ್ಸ್ ಆಗಿದೆ ಹಾಗೆ.
ಓಕೆ, ಅಲ್ಲಿಂದ ತಿತಿಮತಿ ಗೇಟ್ ಹತ್ರ?
ತಿತಿಮತಿ ಗೇಟ್ ಹತ್ರ ಅವರು ರಾಂಗ್ ಸೈಡಲ್ಲೇ ಹೋಗ್ತಿದ್ರು.
ಓಕೆ.
ಮತ್ತು ರಾಂಗ್ ಸೈಡಲ್ಲಿ ಹೋಗಿ ಅಲ್ಲಿ ಅಲ್ಲೂ ಸತ ಅವರು ಸ್ವಲ್ಪ ತುಂಬ ಸ್ಪೀಡ್ ಇದ್ದರು. ಮತ್ತು ಮುಂದೆ ಹೋಗ್ತಾ ಹೋಗ್ತಾ ಹೀಗಾಗಿದೆ, ಒಂದು ಮರಕ್ಕೆ ಹೋಗಿ ಡಿಕ್ಕಿ ಹೊಡೆದಿದ್ದಾರೆ.
ಓಕೆ. ಅದೇ ತುಂಬ ಮರಕ್ಕೆ ಅಂದರೆ ಅಲ್ಲೂ ಹೆವಿ ಸ್ಪೀಡ್ ಇದ್ದರು.
ಅಲ್ಲೂ ಹೆವಿ ಸ್ಪೀಡ್ ಇದ್ದರು.
ಅಲ್ಲಿ ಗುಂಡಿ ಏನಾದರೂ ಇತ್ತಾ?
ಗುಂಡಿನ ತಪ್ಪಿಸ್ಲಿಕ್ಕೆ ಹೋಗಿ ಹಾಗೆ ಆಗಿದ್ದು ಅಂತ ಹೇಳ್ತಿದ್ದಾರೆ.
ಹೌದಲ್ಲ, ಓಕೆ ಮ್ಯಾಮ್.
ಹಾಂ.
ಹಾಂ.
ಮತ್ತು ಅಲ್ಲಿ ಗುಳಿಗಳಿದ್ವಲ್ಲ, ಅದನ್ನ ಅವಾಯ್ಡ್ ಮಾಡೋಕ್ಕೋಗಿ ಒಂದು ಗುಳಿಗೆ ಬಿಟ್ಟು ಗಾಡಿ ರೈಟ್ಗೆ ಎಳ್ಕೊಂಡಾಗ ಬಸ್ಸು ಗುಳಿಗೆ ಬಿದ್ದ ತಕ್ಷಣ ಹಾರಿ ಮರಕ್ಕೆ ಗುದ್ದಿದ್ದು.
ಹಾಂ. ಓಕೆ. ರೈಟ್ಗೆ ತಗೊಂಡ್ರು. ಮರಕ್ಕೆ ಗುದ್ದಿತ್ತು.
ಹಾಂ.
ಅಲ್ಲಿಗೆ ನೀವು ಹಾರೋಗ್ಬಿಟ್ರಿ.
ನಾವು ಹಾರೋಗ್ಬಿಟ್ಟೆ. ನಾನು ಹಾರೋದ ಮೇಲೆ ಬಸ್ ಪಲ್ಟಿ ಆಗಿದ್ದು.
ಬಸ್ಸು ಪಲ್ಟಿ ಆಯಿತು. ನೀವು ಹಾರೋದ್ಮೇಲೆ ಬಸ್, ನೀವು ಮುಂದೆ ಕೂತಿದ್ರಿ.
ಬಸ್ ಪಲ್ಟಿ. ಹಾಂ, ಫ್ರಂಟಲ್ಲಿ ಕೂತಿದ್ದೆ.
ಡ್ರೈವರ್ ಅಲ್ಲೇ ಇದ್ರಾ ಅದರಲ್ಲೇ?
ಡ್ರೈವರು ಅಲ್ಲೇ ಸಿಕ್ಕ ಸಿಕ್ಕಿದ್ರು ಸ್ಟೇರಿಂಗು.
ಸಿಕ್ಕಾಕೊಂಡ್ರು.
ಹ್ಞೂ.